ಓಟ್ಗಳು ಆ, ಹಲವಾರು ಆ, ಮುಸಲ್ಮಾನ್ ಬಾಂಧವರು ಎರಡು ಕಡೆ, ಮೂರು ಕಡೆ, ನಾಲ್ಕು ಕಡೆ ಓಟ್ ಇಟ್ಕೊಂಡಿರೋದು ನೋಡಿದ್ದೀರಿ. ಅದ್ರ ಜೊತೆಗೆ ಈಗ ಬಾಂಗ್ಲಾದೇಶದಿಂದ ಬಂದಿರೋರು, ಪಾಕಿಸ್ತಾನದಿಂದ ಬಂದಿರೋರು ಮಾಧ್ಯಮದಲ್ಲಿ ನೂರಾರು ಸರಿ, ಸಾವಿರಾರು ಸರಿ ಬಂದಿದೆ. ಬಾಂಗ್ಲಾದೇಶದವ್ರು ಬಂದಿದ್ದಾರೆ, ಇಲ್ಲಿ ಒಂದು ಲಕ್ಷ ಇದ್ದಾರೆ, ಎರಡು ಲಕ್ಷ ಇದ್ದಾರೆ ಅಂತ. ಅದು ಪ್ರೂವ್ ಆಗ್ಬೇಕಲ್ಲ. ಈಗ ಬಾಂಗ್ಲಾದೇಶವ್ರಿಗೆ ಇಲ್ಲಿ ಬಂದು ಅವ್ರು ರೇಷನ್ ಕಾರ್ಡ್ ಮಾಡಿಕೊಟ್ಟು ಅವ್ರಿಗೆ ಆಧಾರ್ ಮಾಡಿಕೊಡೋರು ಯಾರು? ಅವ್ರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋರು ಯಾರು? ಇಲ್ಲಿ ಬೆಂಗಳೂರಲ್ಲಿ ಸೈಕಲ್ ಮೇಲೆ ನಾವು ಮೊದಲು ಸೈಕಲಲ್ಲಿ ಪೇಪರ್ ಹಾಕಿದ್ದನ್ನೇ ನೋಡಿಲ್ಲ. ಏನಪ್ಪ, ನೋಡಿದ್ದೀರಾ? ಸೈಕಲಲ್ಲಿ ಮೊದಲು ಇಪ್ಪತ್ತು ವರ್ಷದಿಂದ ಪೇಪರ್ ಪರ್ಚೇಸ್ ಮಾಡಕ್ ಬರ್ತಾ ಇದ್ರು. ಈಗ ಮತ್ತೆ ಶುರುವಾಗಿದೆ ಬೆಂಗಳೂರು ಸಿಟಿ ಒಳಗಡೆ ಅಂದ್ರೆ ಯಾರು ಇವರೆಲ್ಲ? ಈ ಬಾಂಗ್ಲಾದೇಶದವರು ಬಂದು ಇಲ್ಲಿ ತಳ ಊರ್ತಾ ಇದ್ದಾರೆ. ಇದನ್ನು ತೆಗೆದಾಕುವಂಥದ್ದು ದೇಶದ ಭದ್ರತೆಯ ದೃಷ್ಟಿಯಿಂದ, ದೇಶದ ಕಾನೂನು ದೃಷ್ಟಿಯಿಂದ ಅವಶ್ಯಕತೆ ಇದೆ. ಅದನ್ನ ಮಾಡ್ತಾ ಇದ್ದಾರೆ. ಅದನ್ನು ಇದು ವೋಟ್ಗೋಸ್ಕರ ದೇಶನೇ ಮಾರ್ತೀನಿ ಅನ್ನೋ ಕಾಂಗ್ರೆಸ್ ಅವ್ರಿಗೆ ಇದು ಅಪ್ಲೈ ಆಗಲ್ಲ. ಅವ್ರಿಗೆ ಅವ್ರಿಗೇನು ಬೇಕಾಗೇ ಇಲ್ಲ ಇದು. ಅವ್ರಿಗೆ ವೋಟ್ ಹಾಕೋರು ಬೇಕು, ದೇಶ ಬೇಕಾಗಿಲ್ಲ. ಆದರೆ ನರೇಂದ್ರ ಮೋದಿಯವರು ದೇಶದ ಭದ್ರತೆ, ಸುಭದ್ರತೆ ಬಗ್ಗೆ ಗಮನ ಕೊಡ್ತಾ ಇದ್ದಾರೆ. ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ಅವನು ಈ ದೇಶದಲ್ಲಿ ಎಲ್ಲೇ ಇದ್ರೂ ಅವನು ಒಂದೇ ಓಟ್ ಇರಬೇಕು ಕಾನೂನು ಪ್ರಕಾರ. ಎರಡು ಮೂರು ಓಟ್ ಹಾಕಂಗಿಲ್ಲ ಅವನು. ಅವ್ನು ಬಾಂಗ್ಲಾದೇಶದವನು ಬಂದು ಇಲ್ಲೂ ಓಟ್ ಹಾಕ್ತಾನೆ, ಬಾಂಗ್ಲಾದೇಶದಲ್ಲೂ ಓಟ್ ಹಾಕ್ತಾನೆ, ಪಾಕಿಸ್ತಾನದವನು ಬಂದು ಇಲ್ಲೂ ಓಟ್ ಹಾಕ್ತಾನೆ, ಪಾಕಿಸ್ತಾನದಲ್ಲೂ ಓಟ್ ಹಾಕ್ತಾನೆ ಅಂದ್ರೆ ಏನು ನಮ್ಮ ದೇಶದ ಗೌರವ ಬೇಡವಾ? ಅದಕ್ಕೆ ಅದನ್ನ ಮಾಡಬೇಕು. ಒಬ್ಬರಿಗೆ ಒಂದೇ ಓಟು. ಅಂಬೇಡ್ಕರ್ ಸಂವಿಧಾನದ ಪ್ರಕಾರ ಈ ದೇಶದ ರಾಷ್ಟ್ರಪತಿಗೂ ಒಂದೇ ಒಂದೇ ಓಟು, ಸಾಮಾನ್ಯ ಬಡವನಿಗೂ ಒಂದೇ ಓಟು. ಆ ಅದನ್ನ ಪಾಲಿಸಿಯನ್ನ ಕೇಂದ್ರ ಸರ್ಕಾರ ಮಾಡೋ ಮಾಡ್ತಾ ಇದೆ. ಅದನ್ನ ನಾನು ಸ್ವಾಗತ ಮಾಡ್ತಾ ಇದ್ದೀನಿ.